ಮಧ್ಯಪ್ರದೇಶದ ದತಿಯಾದಲ್ಲಿ ಸ್ನೇಹಿತರೆ ತಾಯಿ ಧೂಮಾವತಿಯ ದೇವಾಲಯ ಇದೆ. ಈ ದೇವಾಲಯ ಪ್ರಪಂಚದಲ್ಲಿ ಇರುವಂತಹ ಏಕೈಕ ಒಂದೇ ಒಂದು ತಾಯಿ ಧೂಮಾವತಿಯ ದೇವಾಲಯ. ಈ ದೇವಾಲಯದಲ್ಲಿ ನಾವು ತಾಯಿ ಪಾರ್ವತಿ ದೇವಿಯನ್ನು ವಿಧಿವೆಯ ರೂಪದಲ್ಲಿ ಕಾಣ್ಬೋದು. ಮದುವೆಯಾಗಿರುವಂತಹ ಹೆಣ್ಣು ಯಾರೂ ಸಹ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡೋದಿಲ್ಲ, ಹಾಗೆ ಈ ತಾಯಿಯನ್ನು ಪೂಜೆಯನ್ನು ಸಹ ಮಾಡೋದಿಲ್ಲ. ದಂತಕಥೆಯ ಪ್ರಕಾರವಾಗಿ ಹೀಗೆ ಭಗವಂತ ಶಿವ, ತಾಯಿ ಪಾರ್ವತಿ ದೇವಿ ಮೂರು ಜನ ಮಕ್ಕಳು ಭೂಲೋಕಕ್ಕೆ ಬಂದಿರ್ತಾರೆ. ಭಗವಂತ ಶಿವ ಕೈಲಾಸ ಪರ್ವತದಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಗಣಪತಿ ತಾಯಿ ಪಾರ್ವತಿ ದೇವಿಯ ಬಳಿ ಹೋಗಿ, ಅಮ್ಮ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ, ತಿನ್ನಲು ಏನನ್ನಾದರೂ ಕೊಡು ಅಂತ ಕೇಳ್ತಾನೆ. ಅದೇ ಸಮಯದಲ್ಲೇನೆ ಕಾರ್ತಿಕೇಯ ಹಾಗೆ ಅಶೋಕ ಸುಂದರಿ ಇಬ್ಬರೂ ಸಹ ಬರ್ತಾರೆ. ಅಮ್ಮ ನಮಗೂ ಸಹ ತುಂಬ ಹೊಟ್ಟೆ ಹಸಿವಾಗ್ತಿದೆ, ನಮಗೂ ಸಹ ತಿನ್ನೋದಕ್ಕೆ ಏನಾದರೂ ಕೊಡು ಅಂತ ಕೇಳಿದಾಗ ಪಾರ್ವತಿ ದೇವಿಯ ಕೈಯಲ್ಲಿ ಮಕ್ಕಳಿಗೆ ನೀಡೋದಕ್ಕೆ ಏನೂ ಸಹ ಇರೋದಿಲ್ಲ. ಆಗ ಪಾರ್ವತಿ ದೇವಿ ಭಗವಂತ ಶಿವನ ಬಳಿ ಹೋಗಿ ಇರುವಂತಹ ಪರಿಸ್ಥಿತಿಯ ಬಗ್ಗೆ ತಿಳಿಸ್ಕೊಡ್ತಾರೆ. ಇರುವಂತಹ ಪರಿಸ್ಥಿತಿ.